Hi dears, welcome back. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಇಲಿ, ಹೆಗ್ಗಣ, ಜಿರಳೆ, ಹಲ್ಲಿ ಯಾರ ಮನೆಯಲ್ಲಿ ಇಲ್ಲ ಹೇಳಿ, ಅದನ್ನೆಲ್ಲ ಸುಲಭವಾಗಿ ಮನೆಯಿಂದ ಓಡಿಸಲು ಒಳ್ಳೆಯ ಒಂದು ಟಿಪ್ಪಾಗಿ ಬಂದಿದ್ದೀನಿ. ಜಾಸ್ತಿ ಖರ್ಚಿಲ್ಲದೆ ಒಂದು ಬಾಳೆಹಣ್ಣು ಮತ್ತು ನಮ್ಮ ಮನೆಯಲ್ಲೇ ಇರುವ ಕೆಲವೊಂದು ಐಟಮ್ಸನ್ನು ಉಪಯೋಗಿಸಿ ಮಾಡುವಂತಹ ಒಳ್ಳೆ ಟಿಪ್ ಇದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಕೂಡ ನಿಮಗೆ ಸಿಗುತ್ತೆ. ನನ್ನ ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಪ್ಲೀಸ್ ನನಗೆ ಒಂದು ಸಪೋರ್ಟ್ ಮಾಡಿ. ಫಸ್ಟ್ ನಮಗೆ ಬೇಕಾದ ಇಂಗ್ರೀಡಿಯೆಂಟ್ ಅಂದರೆ ಬಾಳೆಹಣ್ಣು. ನಾನಿವಾಗ ಒಂದು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದು ಸರಿಯಾಗಿ ಹಣ್ಣಾಗಲಿಲ್ಲ. ಈ ಥರ ಬಾಳೆಹಣ್ಣಾದರೂ ಆಗುತ್ತೆ, ಒಳ್ಳೆ ಹಣ್ಣಾಗಿರೋ ಬಾಳೆಹಣ್ಣಾದರೂ ಆಗುತ್ತೆ, ಸ್ವಲ್ಪ ಹಾಳಾಗಿರುವ ಬಾಳೆಹಣ್ಣಾದರೂ ಆಗುತ್ತೆ. ಒಟ್ಟಿನಲ್ಲಿ ಬಾಳೆಹಣ್ಣು ಬೇಕು ನಮಗೆ. ಇದು ನಮ್ಮದು ಮೇಯ್ನ್ ಇಂಗ್ರೀಡಿಯೆಂಟ್. ಈ ಬಾಳೆಹಣ್ಣನ್ನು ಅರ್ಧ ಭಾಗ ಮಾಡ್ತಾ ಇದ್ದೀನಿ. ಈ ಅರ್ಧ ಭಾಗದಿಂದ ನಾನು ನಿಮಗೆ ಇಲಿ ಓಡಿಸಲು ಮತ್ತು ಜಿರಳೆ, ಹಲ್ಲಿ ಇದನ್ನೆಲ್ಲ ನಿಮ್ಮ ಮನೆಯಿಂದ ಓಡಿಸಲು ಒಂದು ಟಿಪ್ಪನ್ನು ತೋರಿಸ್ತಾ ಇದ್ದೀನಿ. ಈ ಬಾಳೆಹಣ್ಣನ್ನು ಇದೇ ರೀತಿ ಪ್ರೆಸ್ ಮಾಡಿ ಒಳ್ಳೆ ಸ್ಮ್ಯಾಶ್ ಮಾಡಬೇಕು. ಒಳ್ಳೆ ನಾವು ಅದು ಒಳ್ಳೆ ಹಿಟ್ಟು ಥರ ಸ್ಮ್ಯಾಶ್ ಮಾಡಬೇಕು ಇದನ್ನು. ಆವಾಗ ಮಾತ್ರ ಅದು ಒಳ್ಳೆ ರಿಸಲ್ಟ್ ನಮಗೆ ಸಿಗೋದು. ನಾನಿವಾಗ ಈ ಬಾಳೆಹಣ್ಣೆಲ್ಲ ಚೆನ್ನಾಗಿ ಇದೇ ರೀತಿ ಸ್ಮ್ಯಾಶ್ ಮಾಡಿದ್ದೀನಿ. ಸ್ಮ್ಯಾಶ್ ಮಾಡಿ ಇನ್ನು ನಮ್ಮ ನಾವು ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಬೇಕು. ಬಾಳೆಹಣ್ಣು ಮತ್ತು ಬೆಲ್ಲ ಅದು ಒಳ್ಳೆ ಒಂದು ಸ್ಮೆಲ್ ಇರುತ್ತೆ ಮತ್ತು ಸ್ವಲ್ಪ ಸ್ವೀಟ್ ಸಹ ಇರುತ್ತೆ. ನಿಮಗೆ ಗೊತ್ತು, ಬಾಳೆಹಣ್ಣು ಮತ್ತು ಬೆಲ್ಲ ಅದೊಂದು ಒಂದು ಪ್ರತ್ಯೇಕ ಥರ ಒಂದು ಸ್ಮೆಲ್ ಅದಕ್ಕೆ. ಇನ್ನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರ್ಧ ಬಾಳೆಹಣ್ಣಿಗೆ ಒಂದು ಅರ್ಧ ಚಮಚ ಬೆಲ್ಲವನ್ನು ಸಹ ನಾವು ಸೇರಿಸಿ ಇದೇ ರೀತಿ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇನ್ನು ಇದನ್ನು ನಾನು ಎರಡು ಭಾಗವಾಗಿ ಮಾಡ್ತಾಯಿದ್ದೀನಿ. ಹಳೇ ಕಾಲದಿಂದ ನಮ್ಮ ಹಳ್ಳಿಗಳಲ್ಲಿ ಎಲ್ಲ ಮಾಡ್ತಿರುವ ಕೆಲವೊಂದು ಟಿಪ್ಸ್ಗಳಿದು. ಪಾಯ್ಸನ್ ಎಲ್ಲ ಹಾಕಿದರೆ ನೀರು ಕುಡಿದು ಅವುಗಳು ಬದುಕುತ್ತೆ, ಅದಕ್ಕೆ ಇದನ್ನೆಲ್ಲ ಟ್ರೈ ಮಾಡ್ತಾ ಇದ್ದರು. ಇನ್ನು ನಮಗೆ ಬೇಕಾದ್ದು ಒಂದು ಕ್ಯಾಂಡಲ್, ಮೇಣದ ಬತ್ತಿ. ನಾನಿವಾಗ ಈ ಥರ ಒಂದು ಯೆಲ್ಲೋ ಕಲರ್ ಇದ್ದು ಮೇಣದ ಬತ್ತಿ ತಗೊಂಡಿದ್ದೀನಿ. ಬಿಳಿ ಕಲರ್ದಾದರೂ ಆಗುತ್ತೆ, ಯಾವುದಾದ್ರೂ ಆಗುತ್ತೆ. ಒಟ್ಟಿನಲ್ಲಿ ಒಂದು ಮೇಣದ ಬತ್ತಿ, ಅದೇ ಹೊಸ ಮೇಣದ ಬತ್ತಿ ಏನು ಬೇಕು ಅಂತೇನಿಲ್ಲ. ನಮ್ಮ ಹತ್ರ ನಾವು ಉರಿಸಿ ಅದರ ಪೀಸ್ ಇರುತ್ತಲ್ಲ, ಅದರಿಂದ ಒಂದು ಸಣ್ಣ ಪೀಸ್ ಸಾಕು ನಮಗೆ. ಆ ಮೇಣದ ಬತ್ತಿಯನ್ನು ಇದೇ ರೀತಿ ನಾವು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಈ ರೀತಿ ಇದನ್ನು ಹಾಕಲಿಕ್ಕಿಲ್ಲ, ಇನ್ನು ಇದನ್ನು ಚೆನ್ನಾಗಿ ಪುಡಿ ಮಾಡಬೇಕು. ಪುಡಿ ಅಂದರೆ ಒಳ್ಳೆ ನೈಸ್ ಪುಡಿ ಮಾಡಬೇಕು. ಕೈಯಲ್ಲಿ ಒಂದು ಸರ್ತಿ ನಾವು ಇದೇ ರೀತಿ ಇದನ್ನೆಲ್ಲ ಜರಡಿ ಜರಡಿ ಪುಡಿ ಮಾಡಿ ಆಮೇಲೆ ಒಂದು ಸ್ಪೂನ್ ತಗೊಂಡು ಇದನ್ನು ಪುಡಿ ಮಾಡಬೇಕು. ಯಾಕಂದರೆ ನಾವು ಕಲ್ಲಲ್ಲಿ ಎಲ್ಲ ಕುಟ್ಟಿ ಅಷ್ಟು ನೈಸಾಗಿ ನಮಗೆ ಇದನ್ನು ಪುಡಿ ಮಾಡಲಿಕ್ಕೆ ಆಗೋದಿಲ್ಲ. ಇದೇ ರೀತಿ ಒಂದು ಸ್ಪೂನ್ ತಗೊಂಡು ಈ ರೀತಿ ಪ್ರೆಸ್ ಮಾಡಬೇಕು. ಆವಾಗ ಅದು ಒಳ್ಳೆ ನೈಸಾಗಿ ಪುಡಿಯಾಗುತ್ತೆ.
ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆ ಒಂದು ಟಿಪ್ ಇದು. ಈಗ ಗಾಡಿಯಲ್ಲಿ ಎಲ್ಲ ಇಲಿಗಳು ಬಂದು ಕೂತು ತುಂಬ ತೊಂದರೆ ಕೊಡುತ್ತೆ, ತೋಟದಲ್ಲಿ, ಮನೆಯಲ್ಲಿ. ಆವಾಗೆಲ್ಲ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ನಾವಿವಾಗ ಮೇಣದ ಬತ್ತಿಯನ್ನೆಲ್ಲ ಚೆನ್ನಾಗಿ ಪುಡಿ ಮಾಡಿದ್ದೀವಿ. ಇನ್ನು ಬಾಳೆಹಣ್ಣನ್ನು ಎರಡು ಭಾಗ ಮಾಡಿಟ್ಟಿದ್ದೀವಲ್ಲ, ಅದರ ಒಂದು ಭಾಗವನ್ನು ಇದಕ್ಕೆ ಹಾಕಿ ಇದೇ ರೀತಿ ಚೆನ್ನಾಗಿ ಇದನ್ನೆಲ್ಲ ನಾವು ಮಿಕ್ಸ್ ಮಾಡಬೇಕು. ಇನ್ನು ಈ ಮಿಕ್ಸನ್ನು ನಾವು ಇಲಿಗಳು ಬರುವ ಜಾಗದಲ್ಲಿ ಇಡಬೇಕು. ಸುಮ್ಮನೆ ಇಟ್ಟರೆ ಆಗೋದಿಲ್ಲ. ಇದೇ ರೀತಿ ಒಂದು ಗೆರಟೆ ತಗೋಬೇಕು, ಅದರಲ್ಲಿ ಸ್ವಲ್ಪ ತೆಂಗಿನಕಾಯಿ ಅಂಶ ಇದೇ ರೀತಿ ಇರಬೇಕು. ಇನ್ನು ನಾವು ರೆಡಿ ಮಾಡಿಟ್ಟಿರುವ ಆ ಸೊಲ್ಯೂಷನ್ ಇದೆಯಲ್ಲ, ಅದನ್ನು ತಗೊಂಡು ಈ ಗೆರಟೆ ಒಳಗಡೆ ಇದೇ ರೀತಿ ಇಟ್ಟು ಇಲಿಗಳು ಬರುವ ಜಾಗದಲ್ಲಿ ಇಟ್ಟು ಬಿಡಬೇಕು. ತೆಂಗಿನಕಾಯಿದು ಸ್ಮೆಲ್ಲಿಗೆ ಇಲಿಗಳು ಬಂದೇ ಬರುತ್ತೆ. ಈಗ ಗಾಡಿಯಲ್ಲಿ ಆದರೆ ನಿಮಗೆ ಇದನ್ನು ಇದೇ ರೀತಿ ಗಾಡಿಯಲ್ಲಿ ಇಟ್ಕೋಬೋದು. ಇಲಿಗಳು ಬರುವ ಜಾಗದಲ್ಲಿ ಇಟ್ಟರೆ ಸಾಕು, ರಿಸಲ್ಟ್ ನೀವೇ ನೋಡ್ತೀರಾ. ನೆಕ್ಸ್ಟ್ ನೋಡಿ, ನಾವು ಬಾಳೆಹಣ್ಣನ್ನು ಎರಡು ಭಾಗ ಮಾಡಿದ್ದೀವಲ್ಲ, ಅದರ ಒಂದು ಭಾಗವನ್ನು ತೆಗೆದಿಟ್ಕೊಂಡಿದ್ದೀವಿ. ಇದರಿಂದ ನಮಗೆ ಹಲ್ಲಿ ಮತ್ತು ಜಿರಳೆಗಳಿಗೆ ಒಂದು ಮೆಡಿಸಿನನ್ನು ಮಾಡೋಣ. ಅದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ನಮಗೆ ಬೇಕಾದಂದರೆ ಈ ಥರ ಕಾಯಿಲ್, ಸೊಳ್ಳೆ ಬತ್ತಿ, ಸೊಳ್ಳೆ ಕಾಯಿಲ್ ಇದೆಯಲ್ಲ, ಇದು ಇದು ಉರಿಸಿದರೆ ಸೊಳ್ಳೆಗಳು ಹೋಗುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಇದು ಪಾಯ್ಸನಸ್. ಇದರಿಂದ ಒಂದು ಸಣ್ಣ ಪೀಸನ್ನು ನಮಗೆ ತಗೋಬೇಕು, ತುಂಬ ಜಾಸ್ತಿ ಬೇಡ. ನಾನಿವಾಗ ಈ ಥರ ಒಂದು ಸಣ್ಣ ಪೀಸನ್ನು ತಗೊಳ್ತಾ ಇದ್ದೀನಿ. ಇನ್ನಿದನ್ನು ಚೆನ್ನಾಗಿ ನಾವು ಪುಡಿ ಮಾಡಬೇಕು. ಪುಡಿ ಮಾಡಿ ಇದರೊಟ್ಟಿಗೆ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಇದು ಪುಡಿ ಮಾಡಲಿಕ್ಕೆ ಅಷ್ಟೊಂದು ಸುಲಭ ಇಲ್ಲ, ತುಂಬ ಹಾರ್ಡಿದೆ. ನಾನಿವಾಗ ಒಂದು ನ್ಯೂಸ್ ಪೇಪರ್ ತಗೊಂಡು ಫಸ್ಟಿಗೆ ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಈ ನ್ಯೂಸ್ ಪೇಪರಿಗೆ ಹಾಕಿದ್ದೀನಿ. ಇನ್ನು ಕುಟ್ಟುವ ಕಲ್ಲಿಂದ ಇದನ್ನು ಕುಟ್ಟಿ ಪುಡಿ ಮಾಡಬೇಕು. ಪುಡಿ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಯಾಕಂದರೆ ನಾನು ಹೇಳ್ದಲ್ಲ ಸ್ವಲ್ಪ ಹಾರ್ಡಿದೆ. ಇದೇ ರೀತಿ ಕುಟ್ಟಿ ಒಳ್ಳೆ ನೈಸಾಗಿ ಪುಡಿ ಮಾಡಬೇಕು ನಾವಿದನ್ನು. ನೋಡಿ, ನಾನಿವಾಗ ಪುಡಿ ಮಾಡಿದ್ದೀನಿ. ಇನ್ನು ನಾವು ಬಾಳೆಹಣ್ಣಿನ ಆ ಒಂದು ಭಾಗ ಇಟ್ಟಿದ್ದೀವಲ್ಲ, ಅದಕ್ಕೆ ಈ ಪುಡಿಯನ್ನು ನಾವು ಮಿಕ್ಸ್ ಮಾಡಬೇಕು. ನೋಡಿ, ಬಾಳೆಹಣ್ಣು ಬೆಲ್ಲ ಒಳ್ಳೆ ಸ್ಮೆಲ್ಲು ಮಿಕ್ಸ್ ಮಾಡಿದಾಗ ಈ ಕಾಯಿಲಿದು ಒಂದು ಪ್ರತ್ಯೇಕ ಸ್ಮೆಲ್ ಇದೆ. ಅದು ಆ ಸ್ಮೆಲ್ಲು ಇದೆಲ್ಲ ಸ್ಮೆಲ್ಲು ಸೇರಿದಾಗ ಒಂದು ಪ್ರತ್ಯೇಕ ಥರ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲಿಗೆ ಹಲ್ಲಿ ಜಿರಳೆಗಳು ಬಂದೇ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಇದೇ ರೀತಿ ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನು ಒಂದು ನಾಲ್ಕೈದು ಉಂಡೆ ಮಾಡಿದ್ದೀನಿ. ಇನ್ನು ನಾವೇನು ಮಾಡಬೇಕಂದ್ರೆ ಒಂದು ನ್ಯೂಸ್ ಪೇಪರನ್ನು ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ನ್ಯೂಸ್ ಪೇಪರೆಲ್ಲ ಜಿರಳೆಗಳು ಬೇಗ ನ್ಯೂಸ್ ಪೇಪರೆಲ್ಲ ಇದ್ದ ಕಡೆ ಬೇಗ ಬರ್ತದೆ. ಅದಕ್ಕೆ ನಾವು ಇದೇ ರೀತಿ ನ್ಯೂಸ್ ಪೇಪರನ್ನು ಸಣ್ಣ ಸಣ್ಣ ಕಟ್ ಮಾಡಿ ನಾವು ರೆಡಿ ಮಾಡಿಟ್ಟಿರುವಂತಹ ಉಂಡೆಗಳಿದೆಯಲ್ಲ, ಇದನ್ನು ಈ ನ್ಯೂಸ್ ಪೇಪರಿಗೆ ಹಾಕಿ ಜಾಸ್ತಿ ಜಿರಳೆಗಳು ಬರುವ ಜಾಗದಲ್ಲಿ ಮತ್ತು ಹಲ್ಲಿಗಳು ಬರುವ ಜಾಗದಲ್ಲಿ ನಾವಿದನ್ನು ಇಟ್ಕೋಬೇಕು. ಸಿಂಕ್ ನೀ ನಾವು ಪಾತ್ರೆ ತೊಳೆಯುವ ಸಿಂಕ್ ಕೆಳಗಡೆ ಜಾಸ್ತಿ ಬರುತ್ತೆ, ಮತ್ತು ರಾತ್ರಿ ಎಲ್ಲ ಕೌಂಟರ್ ಟಾಪ್ ಮೇಲೆ, ಮತ್ತು ನಾವು ಸ್ಪೂನ್ ಚಮಚ ಎಲ್ಲ ಇಡುವ ಕಬೋರ್ಡ್ ಒಳಗಡೆ, ಮತ್ತು ಹಲ್ಲಿಗಳು ಜಾಸ್ತಿ ಬರುವ ಕಡೆಯಲ್ಲಿ ಇಟ್ಟರೆ ಸಾಕು, ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ.
ಇನ್ನೊಂದು ಟಿಪ್ಪು ನೋಡಿ, ಅರ್ಧ ಭಾಗ ಬಾಳೆಹಣ್ಣನ್ನು ನಾವು ತೆಗೆದಿಟ್ಕೊಂಡಿದ್ದೀವಿ. ಆ ಬಾಳೆಹಣ್ಣಿಂದ ಇನ್ನೊಂದು ಒಳ್ಳೆ ಟಿಪ್ಪನ್ನು ನಿಮಗೆ ತೋರಿಸ್ತೀನಿ. ಈ ಬಾಳೆಹಣ್ಣಿನ ಮಧ್ಯಭಾಗದಲ್ಲಿ ಒಂದು ಹೋಲ್ ಮಾಡ್ಕೋಬೇಕು. ಹೋಲ್ ಅಂದರೆ ಆ ಕೆಳಗಡೆವರೆಗೆ ಹೋಲ್ ಇರಬೇಕು. ಅದರಿಂದ ಈ ಥರ ನಾವು ಸ್ವಲ್ಪ ಬಾಳೆಹಣ್ಣನ್ನು ಆ ಮಧ್ಯದಿಂದ ಮಾತ್ರ ತೆಗಿಬೇಕು. ಇನ್ನು ಕೈ ಹಾಕಿ ಸ್ವಲ್ಪ ಹೋಲನ್ನು ದೊಡ್ಡ ಮಾಡಿ ಆ ಕೆಳಗಡೆ ಲಾಸ್ಟ್ವರೆಗೆ ಹೋಲ್ ಇರಬೇಕು. ಇನ್ನು ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ನಾವೆಲ್ಲರೂ ಮನೆಯಲ್ಲಿ ಪಾತ್ರೆ ತೊಳಿಲಿಕ್ಕೆ ಇದೇ ರೀತಿ ಸ್ಟೀಲಿದ್ದು ಸ್ಕ್ರಬ್ಬರನ್ನು ಉಪಯೋಗಿಸ್ತೀವಿ. ಅದರಿಂದ ಒಂದು ಸಣ್ಣ ಪೀಸನ್ನು ನಾವು ಕಟ್ ಮಾಡಿ ತಗೋಬೇಕು. ನೋಡಿ, ಇದೇ ರೀತಿ ಒಂದು ಸಣ್ಣ ಪೀಸು ಸಾಕು, ಜಾಸ್ತಿ ಬೇಡ. ಇನ್ನು ಈ ಸ್ಕ್ರಬ್ಬರನ್ನು ಸಣ್ಣ ಸಣ್ಣ, ಎಷ್ಟು ಸಣ್ಣ ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಸಣ್ಣ ಪೀಸಾಗಿ ನಾವು ಕಟ್ ಮಾಡಬೇಕು. ಈ ರೀತಿ ನಾವು ಸೀಸರಿಂದ, ನಾವು ಕತ್ತರಿಯಿಂದ ಕಟ್ ಮಾಡೋದ್ರಿಂದ ಇನ್ನೊಂದು ನಮ್ಮದು ಕತ್ತರಿ ಒಳ್ಳೆ ಹರಿತ ಆಗುತ್ತೆ. ಈ ಸ್ಟೀಲಿದ್ದು ಸ್ಕ್ರಬ್ಬರ್ ತುಂಬ ಹಾರ್ಡಿರುತ್ತೆ. ಈ ರೀತಿ ಕಟ್ ಮಾಡೋದ್ರಿಂದ ನಮ್ಮದು ಕತ್ತರಿ ಸಹ ಒಳ್ಳೆ ಹರಿತ ಆಗುತ್ತೆ. ಅದೇ ರೀತಿ ನಾವು ಆ ಸ್ಕ್ರಬ್ಬರನ್ನು ಸಹ ಇದೇ ರೀತಿ ಸಣ್ಣ ಸಣ್ಣಾಗಿ ನಾವು ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ ಮಾಡಿ ಇಷ್ಟು ಸಾಕು, ಇದಕ್ಕಿಂತ ಜಾಸ್ತಿ ಬೇಡ. ಇನ್ನು ಈ ಕಟ್ ಮಾಡಿದ ಸ್ಕ್ರಬ್ಬರನ್ನು ಈ ಬಾಳೆಹಣ್ಣಿನ ಒಳಗಡೆ ಎಲ್ಲ ಕಡೆ ತಾಗುವಾಗೆ ನಾವು ಇದನ್ನು ಹಾಕಬೇಕು. ನೋಡಿ, ಇದೇ ರೀತಿ ಎಲ್ಲ ಕಡೆ ಕೆಳಗಡೆವರೆಗೆ ತಾಗಬೇಕು. ಇನ್ನು ಉಳಿದಿರುವ ನಾವು ಕಟ್ ಮಾಡಿ ತೆಗೆದಿರುವ ಭಾಗ ಬಾಳೆಹಣ್ಣಿದಿಲ್ಲ, ಅದನ್ನು ಆ ಸ್ಕ್ರಬ್ಬರಿದು ಸಣ್ಣ ಸಣ್ಣ ಪೀಸೆಲ್ಲ ಇರುತ್ತೆ, ಅದನ್ನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಈ ಬಾಳೆ ಹಣ್ಣಿನ ಒಳಗಡೆ ನಾವು ಹೋಲ್ ಮಾಡಿದ್ದೀವಲ್ಲ ಅದರೊಳಗಡೆ ಇಟ್ಟು ಚೆನ್ನಾಗಿ ಅದನ್ನು ಕವರ್ ಮಾಡಬೇಕು. ಕವರ್ ಮಾಡಿ ಇದನ್ನು ಇಲಿಗಳು ಹೆಗ್ಗಣಗಳು ಬರುವ ಜಾಗದಲ್ಲಿ ಇಟ್ಟು ಬಿಡಿ. ಇದನ್ನು ತಿಂದರೆ ಅವು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಟ್ರೈ ಮಾಡಿ ನೋಡಿ.